ಲೋಕಸಭೆಯ ಚುನಾವಣೆಯ ನಿಮಿತ್ತ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ನಮ್ಮ ಅಥಣಿ ಮತಕ್ಷೇತ್ರದ ಬಗ್ಗೆ ಬಿಜೆಪಿಯಿಂದ ಬಂದಂಥ ಕಾರ್ಯಕರ್ತರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ರಿಂದ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ದುಃಖವನ್ನು ಉಂಟಾಗೈತಿ. ಅವರಿಗೆ ಮಾಹಿತಿ ಕೊರತೆ ಇರ್ಬೇಕು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ. ಯಾಕಪ್ಪ ಅಂದ್ರೆ 15 ಅಥಣಿ ಪುರಸಭೆ ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದವ್ರ ಸದಸ್ಯರದಾರ. 15 ಪುರಸಭೆ ಸದಸ್ಯರೊಳಗ 8 ವಾರ್ಡ್ ಇಂಥವು ಅದಾವ, ಅಲ್ಲಿ ಬಿಜೆಪಿನ ಲೀಡ್ ಆಗೈತಿ. ಅದ 8 ವಾರ್ಡ್ ಯಾವಪ್ಪ ಅಂದ್ರೆ ಈಗ ಅಥಣಿ ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನ ವಾರ್ಡ್ ಇರ್ಬೋದು, ಅಥಣಿ ನಗರದ ಅಧ್ಯಕ್ಷರು ಇರ್ಬೋದು, ಆಮೇಲೆ ಮಾಜಿ ಇದು ಮೊನ್ನೆ 2019ರ ಪರಾಜಿತ ಅಭ್ಯರ್ಥಿ ಆದಂಥ ಅವರ ಬೆಂಬಲಿಗರ ವಾರ್ಡ್ಗಳು ಇರ್ಬೋದು, ಮತ್ತು ಇನ್ನೂ ಹಲವಾರು ಮುಖಂಡರುಗಳ ವಾರ್ಡ್ಗಳು ಎಲ್ಲ ಬಿಜೆಪಿ ಆಗಿದಾವೆ. ಆದ್ರೆ ಇದ್ರ ಅರ್ಥ ಅವರು ಬಿಜೆಪಿ ಮಾಡಿದಂಗದ ಅಂತ ಐತೆ. ಮೂಲ ಕಾಂಗ್ರೆಸ್ಸಿಗರು ಎಲ್ಲಿ ಇದು ರಿಪೋರ್ಟ್ ನೋಡಿದ ಪ್ರಕಾರ ಮೂಲ ಕಾಂಗ್ರೆಸ್ಸಿಗರು ಅವರ ಬಿಜೆಪಿ ಮಾಡ್ದಂಗೆ ಆಕೈತಿ. ಇದು ಲೋಕಸಭಾ ಚುನಾವಣೆ ಒಳಗೆ ನಾವು 9 ಮಂದಿ ಬಿಜೆಪಿದಿಂದ ಏನು ಆರಿಸಿ ಬಂದಿದ್ವಿ ಪುರಸಭೆ ಸದಸ್ಯರು, ನಮ್ಮ 9 ಮಂದಿ ಒಳಗೆ 6 ವಾರ್ಡ್ಗಳು ಕಾಂಗ್ರೆಸ್ ಲೀಡ್ ಕೊಟ್ಟಿದ್ದೀವಿ. ನಾವು ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡಿದೀವಿ ಹೊರತಾಗಿ ಮೂಲ ಕಾಂಗ್ರೆಸ್ಗಳು ಯಾವುದೇ ರೀತಿ ಕೆಲಸ ಮಾಡಿಲ್ಲ ಅಂತೇಳಿ ನಾ ಹೇಳಕ್ ಇಷ್ಟಪಡ್ತೀನಿ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರಿಗೆ ಮಾಹಿತಿ ಕೊರತೆ ಇರ್ಬೋದು, ಅವರು ಸಮಗ್ರವಾಗಿ ಮಾಹಿತಿಗಳನ್ನು ತಗೊಂಡೆ ಮುಂದಿನ ದಿನಮಾನದಲ್ಲಿ ಮಾತಾಡಿದರೆ ಒಳಿತಾಗಬಹುದು. ಇಷ್ಟು ಹೇಳಿ ನಾನು ಅಭಿಪ್ರಾಯ.